ಚುನಾವಣಾಧಿಕಾರಿಗಳು ಮತಗಟ್ಟೆ ಒಳಗೆ ಮೊಬೈಲ್ ಪ್ರವೇಶಿಸದಂತೆ ನಿರ್ಬಂಧ ಹೇರಿದ, ಆದರೆ ಮತಗಟ್ಟೆ ಅಧಿಕಾರಿಗಳ ಭದ್ರತಾ ಲೋಪವೋ ಏನೋ, ಮತದಾರರು ತಾವು ವೋಟ್ ಮಾಡಿದ ಮತವನ್ನ ಯಾರಿಗೆ ಹಾಕಿದ್ದೇನೆ ಅನ್ನೋದನ್ನ ಮೊಬೈಲ್ ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡ್ತಿದ್ದಾರೆ. ಮತಗಟ್ಟೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಎನ್ನಲಾಗ್ತಿದೆ. ಹೌದು, ಅಪ್ಗ್ರೇಡ್ ಆಗಿರುವ ಭಾರತೀಯ ಚುನಾವಣಾ ಆಯೋಗ ಈಗ ಮತಯಂತ್ರಗಳ ಮೂಲಕ ಮತದಾನ ಮಾಡಿಸುವ ಕೆಲಸ ಮಾಡ್ತಿದೆ. ಹಿಂದೆ ಬ್ಯಾಲೆಟ್ ಪೇಪರ್ ಪದ್ಧತಿ ಇದ್ದಾಗ ಮತ ಹಾಕಿದ ಬ್ಯಾಲೆಟ್ ಪೇಪರ್ಗಳನ್ನು ಹೊರತಂದು ಎಲ್ಲರಿಗೂ ತೋರಿಸ್ತಿದ್ದ ಸುದ್ದಿ ಹಳೆಯದಾಗಿದೆ. ಈಗ ಮತಯಂತ್ರಗಳಿಂದ ಮತದಾನ ಮಾಡ್ತಿದ್ದು, ಮತಗಟ್ಟೆಗಳಿಗೆ ಪ್ರವೇಶಿಸುವ ಮುನ್ನ ಮೊಬೈಲ್ ಹೊರಗಡೆ ಇಟ್ಟು ಹೋಗಬೇಕು, ಮತದಾನ ಗುಪ್ತವಾಗಿರಬೇಕು ಅಂತ ಆಯಾ ಚುನಾವಣಾ ಆಯೋಗ ಹೇಳಿದ್ರೂ ಕೆಲವು ಪುಂಡರು ಯಾಮಾರಿಸಿ ಮೊಬೈಲ್ ಒಳಗೆ ತಂದು ತಾವು ಯಾರಿಗೆ ಮತ ಹಾಕಿದ್ದೇವೆ ಅನ್ನೋದನ್ನ ವಿಡಿಯೋ ಚಿತ್ರೀಕರಣ, ಫೋಟೋ ತಕ್ಕೊಂಡು ಬಂದು ವಾಟ್ಸಾಪ್, ಫೇಸ್ಬುಕ್ ಇತರ ಮಾಧ್ಯಮಗಳಲ್ಲಿ ಹರಿಬಿಡ್ತಿದ್ದಾರೆ. ಇದೊಂದು ಅಪರಾಧ ಕೃತ್ಯವಾಗಿದ್ದು ಮತಗಟ್ಟೆಗಳಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆಲ್ಲ ಕಾರಣ ಅಂತ ಮತದಾರರು ಆರೋಪವನ್ನು ಮಾಡ್ತಾ ಇದ್ದಾರೆ.